ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to Manju Manju K L channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮುದ್ದೆನ ಯಾವ ರೀತಿ ವೇಸ್ಟ್ ಮಾಡ್ದೇನೆ ರೀಯೂಸ್ ಮಾಡೋದು ಯಾವ ರೀತಿ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಉಳಿದಿರೋವಂಥ ರಾಗಿ ಮುದ್ದೆನ ಯಾವ ರೀತಿ ಮತ್ತೆ ಪುನಃ ಬಿಸಿ ಮಾಡಿಕೊಂಡು you waste ಮಾಡ್ದಲೇ ಯೂಸ್ ಮಾಡೋದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ನಾನಿಲ್ಲಿ ಅಂದರೆ ಈಗ ನೀವು ಬೆಳಿಗ್ಗೆ ಮುದ್ದೆ ಮಾಡಿರ್ತೀರ, ಒಂದು ಮಿದ್ ಮುದ್ದೆ ಮಿಕ್ಕಿರತ್ತೆ. ಮತ್ತು ಮಧ್ಯಾಹ್ನ ಮಾಡ್ಕೋಬೇಕಂದ್ರೆ ಅದೇ ಮುದ್ದೆ, ಉಳಿದಿರೋ ಮುದ್ದೆನ ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ನಾನು ತೋರಿಸ್ತಿದ್ದೀನಿ. ನಾನಿಲ್ಲಿ ನೈಟ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಒಂದು ಆಲ್ರೆಡಿ ಮುದ್ದೆ ಒಂದು ಮಿಕ್ಕಿದೆ ನನಗಿಲ್ಲಿ. ಮೂರು ಮುದ್ದೆನ ನಾನು ಮಾಡ್ಕೊತಿದ್ದೀನಿ. ಇಲ್ಲಿ ಎರಡು ಮುದ್ದೆಗೆ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಫಸ್ಟ್ ಕೊಟ್ಟೆನ ಹಾಕ್ಕೊಂಡು ನಾನು ಹಿಟ್ಟನ್ನು ಹಾಕ್ಕೊತಿದ್ದೀನಿ. ಜಸ್ಟ್ ಎರಡು ಮುದ್ದೆಗಷ್ಟನ್ನು ನಾನು ಹಿಟ್ಟನ್ನು ಹಾಕ್ಕೊತಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಮುದ್ದೆನ ಇನ್ನೊಂದು ಮುದ್ದೆನ ನಾನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ನಾನು ಅದು ಕುದಿ ಹತ್ತದ ಮೇಲೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಹಾಕಿದ್ಮೇಲೆ ಅದು ಚೆನ್ನಾಗಿ ಒಂದು ಹದಿನ ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಮುದ್ದೆನ ಮಾಮೂಲಿ ನಾವು ಹೇಗೆ ಮಾಡ್ತೀವಿ ಅದೇ ರೀತಿ ಮುದ್ದೆನ ಬೇಯಿಸ್ಕೊಂಡು ಮಾಡೋದು. ಅದಾದ ನಂತರ ಕೂಡಿಸ್ಕೊಂಡು ಮಾಮೂಲಿ ಮುದ್ದೆನ ಕಟ್ಟೋದು. ಅದು ನೋಡಿದ್ರೆ ನಿಜವಾಗ್ಲೂ ಅದು ಮಿಕ್ಕಿರೋ ಮುದ್ದೆಯಲ್ಲಿ ಮಾಡಿರೋದಂತ ಅನಿಸೋದೇ ಇಲ್ಲ ಫ್ರೆಂಡ್ಸ್. ನಿಮಗೆ ಗೊತ್ತೇ ಇದೆ, ಆಹಾರನ ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಹಾಗಾಗಿ ಇದನ್ನು ಮತ್ತೆ ರೀಯೂಸ್ ಮಾಡೋದು ಯಾವ ರೀತಿ ಅಂತ ನೋ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿ ನನಗೆ ಎನ್ಕರೇಜ್ ಮಾಡ್ತಾಯಿರಿ ಫ್ರೆಂಡ್ಸ್. Thank you all.